ಬೆಳಗಾಂ ಜಿಲ್ಲೆನಲ್ಲಿ ಒಬ್ಬ ಮಂತ್ರಿ ಇದ್ದಾನೆ, ಇನಾಮದಾರ ಅಂತ. ಅವನ ಸಭೆಗೂ ರೈತರು ಹೋಗಿ ಕೆಲವು ಪ್ರಶ್ನೆ ಕೇಳಬೇಕು ಅಂತ ಇದ್ದಾಗ ಇದೇ ರೀತಿ ಮಾಡಿದ್ರು ಜನತಾ ಸರ್ಕಾರದವರು. ನಂತರ ಈ ತಿಂಗಳು ಈ ಜಿಲ್ಲೆನಲ್ಲಾಗಿದೆ, ಧಾರವಾಡ ಜಿಲ್ಲೆನಲ್ಲಿ. ಇಲ್ಲಿ ಇನ್ಯಾವನೋ ಒಬ್ಬ ಮಂತ್ರಿಗೆ ಏನೋ ಪ್ರಶ್ನೆ ಕೇಳಬೇಕು, ಮಾತಾಡ್ಬೇಕು ಅಂತ ರೈತರಿಗೆ ಜವಾಬು ಕೊಡಕ್ಕಾಗದೇ ಇರುವಂತ ಈ ಸರ್ಕಾರ ಯಾಕೆ ಈ ರೀತಿ ಮಾಡಕ್ ಶುರು ಮಾಡಿದೆ ಅನ್ನೋದ್ರ ಬಗ್ಗೆ ತಾವು ಸ್ವಲ್ಪ ಆಲೋಚನೆ ಮಾಡಿ. ಯಾವಾಗಿಂದ ಈ ರೀತಿ ಚಟುವಟಿಕೆ ಶುರು ಆಗಿದೆ? ಕರ್ನಾಟಕದ ರೈತರು ಯಾವಾಗ ಈ ರೈತ ವಿರೋಧಿ ಜನತಾ ಪಕ್ಷ ಮತ್ತು ಸರ್ಕಾರನ ಕರ್ನಾಟಕದ ಗೊಬ್ಬರದ ಗುಂಡಿಗೆ ತುಳಿಬೇಕು ಅಂತ ತೀರ್ಮಾನ ಮಾಡಿದ್ರು, ಆವತ್ತಿಂದ ಈ ಕೆಲಸ ಶುರು ಆಯ್ತು. ರೈತರ ಮೇಲೆ ಗುಂಡಾಕ್ದಂತ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರೈತರನ್ನ ಹಾಳು ಮಾಡ್ತಾ ಇರೋಂಥ ಜನತಾ ಪಕ್ಷಕ್ಕೆ ರೈತರು ಓಟ್ ಇಲ್ಲ. ಇನ್ ಮುಂದೆ ರೈತರು ತಮ್ಮದೇ ಆದಂತ ಒಂದು ಸಂಘಟನೆ ಮಾಡ್ಕೊಂಡು ತಮ್ಮ ಓಟನ್ನ ತಮಗೆ ಕೊಟ್ಕೊಂತಾರೆ ಅನ್ನೋ ತೀರ್ಮಾನ ಬಂದ ಮೇಲೆ ಈ ರೀತಿ ಚಟುವಟಿಕೆ ಪ್ರಾರಂಭ ಆಗಿದೆ. ಮುಂಚೆ ಜನತಾ ಪಕ್ಷದ ರಾಮಕೃಷ್ಣ ಹೆಗಡೆ ಆಗ್ಲಿ, ಬೊಮ್ಮಾಯಿನ ನಾವು ಬರೀ ನಾಯಿಗಳು, ಕಾರ್ಖಾನೆ ಮಾಲೀಕರು ಎಂಜಲ್ ತಿಂತಾರೆ, ಕಾಳಸಂತೆ ಕೋರ್ರು ಎಂಜಲ್ ತಿಂತಾರೆ, ನಿಮಗ ಮೋಸ ಮಾಡಿ ಲೂಟಿ ಹೊಡೆದಂತ ಮಂಡಿಪೇಟೆ ವರ್ತಕರು ಎಂಜಲ್ ಕಾಸು ತಿಂತಾರೆ, ಹೆಂಡದ ಕಾಂಟ್ರಾಕ್ಟರ್ಗಳ ಎಂಜಲ್ ಕಾಸು ತಿಂತಾರೆ ಅಂತ ಮಾತ್ರ ತಿಳಿದಿತ್ತು. ಈಗ ಬರೀ ನಾಯಿಗಳಲ್ಲ, ಅವರು ಹುಚ್ಚು ನಾಯಿಗಳಾಗಿದ್ದಾರೆ. ಯಾಕೆಂದ್ರೆ ಅವರು ಗೊತ್ತಾಗಿದೆ ಈಗ ಅವ್ರ ಕಾಲ ಮುಗಿತಾ ಬಂತು. ಕರ್ನಾಟಕದಲ್ಲಿ ಇನ್ನು ಮುಂದೆ ವಿಧಾನಸೌಧದಲ್ಲಿ ಹಾರೋ ಬಾವುಟ ಹಸಿರು ಬಾವುಟ ಅನ್ನೋದು ಅವ್ರಿಗೆ ಗೊತ್ತಾಗೋಗ್ಬಿಟ್ಟಿದೆ. ಅದರಿಂದ ಹುಚ್ಚು ನಾಯಿಗಳ ತರ ಆಡ್ತಾ ಇದ್ದಾರೆ. ಹಸಿರು ಬಾವುಟ ಬಂದ್ರೆ ಅವ್ರ ಪಾಡ ಏನಾಗುತ್ತೆ ಅನ್ನೋದು ಗೊತ್ತಾಗಿದೆ. ಅವ್ರು ಮಾಡಿರುವಂತ ಪಾಪದ ಕೆಲಸಗಳೆಲ್ಲ ಬಯಲಾಗ್ತವೆ.
ಅವ್ರು ಮಾಡಿರುವಂತ ಪಾಪದ ಗಳಿಕೆ ಎಲ್ಲ ಮುಟ್ಟುಗೋಲಾಗ್ತದೆ. ಸಂಘಟನೆಯನ್ನ ತುಳಿಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಇಲ್ಲದೇ ಇದ್ರೆ ಯಜಮಾನ್ರಂತವ್ರಿಗೆ ಬಂದು ಲಾಠಿ ಏಟ್ ಕೊಡೋ ಅಂತ ಕೆಲಸ ಮಾಡ್ಬೇಕಾಗಿರ್ಲಿಲ್ಲ. ರೈತರು ತಿಳಿಬೇಕು, ಕೊಟ್ಟಿರೋ ಪೆಟ್ಟು ಯಜಮಾನ್ರಿಗಲ್ಲ, ನಮಗೆ. ಕರ್ನಾಟಕದ ರೈತ ಚಳುವಳಿಗೆ ಕೊಟ್ಟಿರುವಂತ ಲಾಠಿ ಏಟು, ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದನ್ನು ತಾವೇ ತೀರ್ಮಾನ ಮಾಡಬೇಕು. ಉತ್ತರ ಕೊಡೋದೇನ್ ದೊಡ್ಡ ಕೆಲಸ ಅಲ್ಲ. ನಾವು ಯಾವತ್ತು ನಾವೇ ಒಂದು ರಾಜಕೀಯ ಶಕ್ತಿಯಾಗಿ ನಮ್ಮದೇ ಒಂದು ಪ್ರಾದೇಶಿಕ ಪಕ್ಷ ರಚನೆ ಮಾಡ್ಕೊಂತೀವಿ ಅಂತ ಹೇಳಿದ್ವು, ಅವತ್ತು ಜನತಾ ಸರ್ಕಾರ ಈ ಕರ್ನಾಟಕದಲ್ಲಿ ಇಲ್ಲ ಅಂತ ಅವ್ರಿಗೆ ಗೊತ್ತು. ಜನತಾ ಸರ್ಕಾರದ ಕೆಲಸ ಮುಗ್ದಿದೆ, ಅದಕ್ಕೊಂದು ಕೊನೆ ಪೆಟ್ಟು ಕೊಡ್ಬೇಕಷ್ಟೇ, ಅದಕ್ಕೆ ತಯಾರಾಗಬೇಕು. ಕೊನೆ ಪೆಟ್ಟು ಕೊಡೋದು ಏನ್ ದೊಡ್ಡ ಕೆಲಸ ಅಲ್ಲ. ಇಲ್ಲಿ ಹಾಡು ಹೇಳ್ತಾ ಇದ್ದವ್ರು ಹೇಳ್ತಾ ಇದ್ರು, ಏನು ಸಾಕು ಅದನ್ನ ಕೊನೆ ಪೆಟ್ಟು ಕೊಡಕ್ಕೆ ಅಂತ. ನಮ್ಮ ತಾಯಂದ್ರು ಮನಸ್ಸು ಮಾಡ್ಬೇಕು, ಅವ್ರ ಮೊಂಡು ಪೊರ್ಕೆ ಸಾಕು, ಕಸ್ಬರ್ಕಿ ಮೊಂಡು ಕಸ್ಬರ್ಕೆ ಸಾಕು, ದೊಡ್ಡದು ಬೇಕಾಗಿಲ್ಲ. ಈ ಬೊಮ್ಮಾಯಿಗಳನ್ನ ಹೆಗಡೆಗಳನ್ನ ಕಸ ಗುಡಿಸಿ ಗೊಬ್ಬರದ ಗುಂಡಿಗೆ ಹಾಕೋಕೆ ಮೊಂಡು ಕಸ್ಬರ್ಕೆ ಸಾಕು. ತಗೊಂತೀರ? ತಗೊಂತೀರಲ್ಲ? ತಗೊಂತಾರ. ಆಯ್ತು, ಕೆಲಸ ಮುಗೀತು, ಸೇರ್ತಾ ಇದೀವಿ. ತಾವೆಲ್ಲ ಬರ್ಬೇಕು, ತೀರ್ಮಾನ ಮಾಡೋಣ. ನಾವು ಒಂದ್ ಕಾರ್ಯಕ್ರಮ ಹಾಕಿದೀವಿ, ಈ ಜನತಾ ಪಕ್ಷದ ಯಾವುದೇ ಮಂತ್ರಿ ಮತ್ತೆ ಅವನ ಜೀವ ಇರುವವರೆಗೆ ಶಾಸನಸಭೆ ಒಳಗೆ ಪುನಃ ಪ್ರವೇಶ ಮಾಡಕ್ ಆಗಲ್ಲ. ಇದು ಮಾತ್ರ ನಿಜ. ಇದನ್ನ ಮಾಡೋಣ. ಕೊಡ್ಬೇಕಾದಂತ ಎಚ್ಚರಿಕೆ ಸರ್ಕಾರಕ್ಕೆ, ಪೊಲೀಸ್ನವ್ರಿಗೆ ಮತ್ತೆ ಸಂಬಳದವ್ರಿಗೆ. ಬಾಬಾ ಗೌಡ್ರು ಕೊಟ್ಟಿದ್ದಾರೆ ಪಗಾರದವ್ರಿಗೆ. ಕಪ್ಪಟ್ಟಿ ತಯಾರಾಗ್ತಾ ಇದೆ, ಆ ಕೆಲ್ಸನೂ ಮಾಡೋಣ. ಇದು ದೊಡ್ಡ ಹೋರಾಟ. ಹಿಂದೆ ಜರ್ಮನಿನಲ್ಲಿ ಇದೇ ಕೆಲಸ ಆಗಿತ್ತು. ಆಮೇಲೆ ಅದಕ್ಕೆ ತನಿಖೆ ಮಾಡಿ ಯಾರ್ಯಾರು ಏನ್ ತಪ್ಪು ಮಾಡಿದ್ರು, ಅವ್ರಿಗೆ ಏನ್ ಶಿಕ್ಷೆ ಕೊಟ್ಟಿದ್ರು, ಇದು ನಮ್ಮ ಪಗಾರದವ್ರಿಗೆಲ್ಲ ಗೊತ್ತಿದೆ. ಓದಿದಾರ ಅವರು ನ್ಯೂರೆಂಬರ್ಗ್ ಟ್ರಯಲ್ ಅಂತ, ನ್ಯೂರೆಂಬರ್ಗ್ ವಿಚಾರಣೆ ಅಂತ. ನ್ಯೂರೆಂಬರ್ಗ್ ತರ ವಿಚಾರಣೆ ನಡೆಯುತ್ತಿಲ್ಲಿ, ಹಲಿಯಾಳದ ವಿಚಾರಣೆ ಅಂತಾನೆ ಕರೆಯೋಣ, ಬೇಕಾದ್ರೆ ಮಂಗಳವಾಡದ ವಿಚಾರಣೆ ಅಂತ ಕರೆಯೋಣ. ಕಟಕಟೆನಲ್ಲಿ ನಿಂತ್ಕೋಬೇಕಾಗ್ತದೆ ಈ ಪಗಾರದವರೆಲ್ಲ ಬಂದು, ಪೊಲೀಸ್ನವರಾಗ್ಲಿ ಇನ್ಯಾವನೇ ಆಗ್ಲಿ. ಅದನ್ನ ನಾವು ಮಾಡವ್ರೆ. ಬೊಮ್ಮಾಯಿಗಳ ಆಸ್ತಿ ಮುಟ್ಟುಗೋಲು ಹಾಕೋರೆ. ಈ ತೀರ್ಮಾನ ಮಾಡೋಕ್ಕೋಸ್ಕರ ಡಿಸೆಂಬರ್ 21ಕ್ಕೆ ಸಾವಿರಾರು ಸಂಖ್ಯೆನಲ್ಲಿ ನಮ್ಮ ತಾಯಂದ್ರು ಬರ್ಬೇಕು. ಎಲ್ಲಾ ಜಿಲ್ಲೆ ರೈತರು ಬರ್ತಾರೆ, ಸುಮಾರು 20-25 ಲಕ್ಷ ಜನ. ಏನ್ ಮಾತಾಡ್ಬೇಕಾ? 18ನೇ ತಾರೀಕೇನ ಕರೆದಿದ್ದಾರೆ, ಅದನ್ನ ಬಾಬಾಗೌಡರು ಹೇಳ್ತೀನಿ ಅಂತ ಹೇಳ್ತಾರೆ. ಆದ್ರಿಂದ ತಾವು ಡಿಸೆಂಬರ್ 21ನೇ ತಾರೀಕು ಬನ್ನಿ, ಮುಂದೆ ಏನ್ ಮಾಡೋದು ಯೋಚನೆ ಮಾಡೋಣ. ನಮಸ್ಕಾರ.
ಸ್ನೇಹಿತರೆ, ಇಷ್ಟೆಲ್ಲ ಮಾಡಿ ಆದ್ಮೇಲೆ ಯಜಮಾನ್.